Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಹಾಕಿ ಇವತ್ತು ರೆಡಿ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ನಿನ್ನೆ ಹಾಕಿದ ಏರ್ ಪ್ಯಾಕ್ ಹೆಂಗೈತಂದ್ರೆ ಫ್ರೆಂಡ್ಸ್, ಸಿ ಮುಳ್ಳಂದಿ ಸಖತ್ ಅನಿಸ್ತೈತೆ. ಬೆಳಗ್ಗಿಂದ ಎಷ್ಟು ಸಲ ನೋಡಿದ್ದೀನಿ, ಮುಟ್ಟಿದ್ರೆ ಅಷ್ಟೇ ಸಾಫ್ಟಾಗಿ ಎಷ್ಟು ಚೆನ್ನಾಗೈತೋ. ಮುಖನೂ ಅದೇ ಕಲರು, ತಲೆ ಕೂದಲು ಅದೇ ಕಲರ್, ಡ್ರೆಸ್ ಅದೇ ಕಲರ್, ಬೆರ್ತೋಗ್ಬಿಟ್ಟಿದ್ದೀನಿ. ಟಾರ್ಚ್ ಹಾಕ್ಬಿಟ್ಟು ಹುಡುಕ್ಬೇಕು ನೀವು, ಅದು ಎಲ್ಲಿ ಕಾಣಿಸ್ತಿಲ್ವಲ್ಲ ಅಂತ.
ಇದೊಂದೇ ಕಡ್ಲ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಹಿಂಗೈತೆ friends. Okay friends, Gauri Ganesha ಹಬ್ಬ ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು ಹಬ್ಬ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಹಬ್ಬ ಸ್ಟಾರ್ಟ್ ಆಗೋದೇ ನನ್ನ skincare, ಹೇರ್ ಕೇರು. ಅದರಿಂದ ನೆನ್ನೆ ಹೇರ್ ಕೇರ್ ಆಯ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಇವತ್ತು skincare ಬರ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಒಂದು ಎನರ್ಜಿ ಬೂಸ್ಟರ್ ಫ್ರೆಂಡ್ಸ್. ನೆನ್ನೆ ಮಾಡಿರೋ ಚಾಕ್ಲೇಟ್ ಐಸ್ ಕ್ರೀಮ್, ಕೇಕಿಂದ ಐಸ್ ಕ್ರೀಮ್ ಮಾಡ್ತಲ್ಲ ಫ್ರೆಂಡ್ಸ್, ಅದೇನಾಗೈತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಕಚ್ಕೊಂಡೈತೆ ಸಖತ್ತಾಗಿ. I will taste ಇಟ್ಟು. ನೆನ್ನೆ ತಿನ್ನಕ್ಕೆ ಧೈರ್ಯ ಬಂದಿಲ್ಲ. ಐಸ್ ಕ್ರೀಮ್ ಥರನೇ ಐತೆ ಫ್ರೆಂಡ್ಸ್ ನೋಡೋಕ್ಕೆ, ಸ್ಮೆಲ್ಲೆಲ್ಲ. ದೇವರೇ ಕಾಪಾಡಪ್ಪ, ಏನಾರು ಹೆಚ್ಚು ಕಡಿಮೆ ಆದರೆ ಆಂಬುಲೆನ್ಸ್ ಬೇಗ ಬರಲಪ್ಪ.
ಬರೀ ಇಂಥದೆಯಾ.
ಸೆಕೆಂಡ್ ಟೈಮ್ ಯಾವತ್ತೂ ಲೈಫಲ್ಲಿ ಫೇಲ್ಯೂರ್ ಇಲ್ಲ ಫ್ರೆಂಡ್ಸ್, ಸಕ್ಸಸ್ ಆಗೈತೆ.
ವಾವ್.
ನಿಜ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ವೇಸ್ಟ್ ಆಗಲ್ಲ, ತಿನ್ಬೋದು ಆರಾಮಾಗಿ. ಸಂಜೆ ಶಿವಾಗೂ ಕೊಡ್ತೀನಿ, ಚೆನ್ನಾಗೈತೆ ಫ್ರೆಂಡ್ಸ್.
ಖತಮ್.
ಅಕಸ್ಮಾತ್ ಇದು ಫೇಲ್ಯೂರ್ ಆಗಿದ್ರೆ ಇವತ್ತು ಏನು ಮಾಡ್ತಿದ್ದೆ ಅಂದರೆ, ಜಾಸ್ತಿ ನೀರು ಹಾಕ್ಬಿಟ್ಟು ರುಬ್ಬಿಟ್ಟು ಚಾಕ್ಲೇಟ್ ಜ್ಯೂಸ್ ಮಾಡ್ತಿದ್ದೆ ಫ್ರೆಂಡ್ಸ್. ಬಿಸಾಕ್ತಾ ಇರಲಿಲ್ಲ, ಜ್ಯೂಸ್ ಮಾಡ್ತಿದ್ದೆ. ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನ್ನ ಸ್ಕಿನ್ ಕೇರ್ಗೆ ತಗೊಳ್ತಾ ಇದ್ದೀನಿ ಮೂಸಂಬಿ, ಆರೆಂಜು, ಏನೋ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಇದು ಮೂಸಂಬಿ ಆರೆಂಜು ಎರಡು ಒಂದೇ ಅಲ್ಲ ಫ್ರೆಂಡ್ಸ್? ಮೂಸಂಬಿ ಆರೆಂಜು ಹಾಂ ಎರಡು ಒಂದೇ. ಇಷ್ಟು ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಿಷ್ಟರಲ್ಲಿ ಹೆಂಗಪ್ಪ ಅಂದ್ಕೋತಿದ್ದೀರಾ ಫ್ರೆಂಡ್ಸ್. ಮೊದಲು ಇದರಲ್ಲಿ ಜ್ಯೂಸ್ ಮಾಡ್ಕೋಬೇಕು, ಆಮೇಲೆ ಇದು ಸಿಪ್ಪೆಲೆ ನಾವು ಫೇಸ್ ಪ್ಯಾಕ್ ಮಾಡ್ಕೋಬೇಕು, ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಈಗ ನಮ್ಮ ಮೂಸಂಬಿ ಜ್ಯೂಸ್ಗೆ ಮೂಸಂಬಿ ತಗೊಂಡಿದ್ದೀನಿ. ಸಕ್ಕರೆ ಜಾರು, ಸಕ್ಕರೆ ಆಪ್ಷನಲ್ ಫ್ರೆಂಡ್ಸ್, ಇದು ಆಲ್ರೆಡಿ ಸ್ವೀಟ್ ಇರ್ತೈತೆ, ಸುಮ್ಮನೆ ಎತ್ಕೊಂಡಿದ್ದೀನಿ, ಇರಲಿ ಚೆನ್ನಾಗಿರ್ತೈತೆ ಸ್ವೀಟ್ ಎಕ್ಸ್ಟ್ರಾ ಇದ್ದರೆ ಅಂತ. ಮೂಸಂಬಿ ಸಿಪ್ಪೆ ಎಲ್ಲ ಕಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಸಿಪ್ಪೆ ನೀವು ಬುಟ್ಟಿಲಿ ಹಾಕೋತೀನಿ. ಈ ಸಿಪ್ಪೆ ಮಾತ್ರ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದನ್ನು ಬಿಸಾಕಿದ್ರೆ ನಮ್ಮ ಬ್ಯೂಟಿ ನಾವೇ ಬಿಸಾಕ್ದಂಗೆ, ಅದಕ್ಕೋಸ್ಕರ. ಇದು ಯಾವತ್ತೊಂದು ಹಣ್ಣು ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್, ವರಲಕ್ಷ್ಮಿ ಹಬ್ಬದ್ದು. ಆ ಥರದಲ್ಲ ಅವತ್ತೆಲ್ಲ ದೇವರೆಲ್ಲ ಎತ್ತಿದ್ವಲ್ಲ, ಜಾಗ ಎಲ್ಲ ಎಲ್ಲೂ ಮನೇಲಿ ಅಂತ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಕವರಲ್ಲಿ ಕಟ್ಟಿ ತುರುಕ್ಬಿಟ್ಟಿದ್ದೀನಿ. ಇವತ್ತು ಫ್ರಿಜ್ಜೊಳಗೆ ತಲೆ ಆಗ್ತದೆ, ಏನಾರ ತಿನ್ನಕ್ಕೆ ಸಿಗ್ತೈತಾ ರುಚಿ ರುಚಿಯಾಗಿ ಅಂತ. ಆಮೇಲೆ ಸಿಕ್ತು. ಮೂಸಂಬಿ ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಆಚೆನೇ ಇಡ್ಬೋದು, ಜಾಸ್ತಿ ದಿನ ಆದರೂ ಕೊಳಿದಿರೇ ಇರ್ತೈತೆ. ಅದೇ ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಮನೇಲಿ ಮಾಡೋದು ಸ್ವಲ್ಪ ಕಹಿ ಬರ್ತೈತೆ. ಅದೇ ನಾವು ಹೊರಗಡೆ ಬೇಕ್ರಿಗಳಲ್ಲಿ ಜ್ಯೂಸ್ ಅಲ್ಲೇ ಫ್ರೆಶ್ ಜ್ಯೂಸ್ ಮಾಡಿಸ್ಕೊಂಡು ಕುಡಿತೀವಲ್ಲ ಫ್ರೆಂಡ್ಸ್ ಮೂಸಂಬಿ, ಅದೇ ಕಹಿ ಬರಲ್ಲ
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನೋ, ನನಗೆ ಅರ್ಥ ಆಗಲ್ಲ ಫ್ರೆಂಡ್ಸ್. ಅದೇ ಮೆಡಿಕಲ್ ಮಿರಾಕಲ್ ಆಗಿ ನನ್ನ ತಲೆಯಲ್ಲಿ ಉಳ್ಕೊಬಿಟ್ಟೈತೆ.
ಓ, ಬೀಜ ಇಲ್ಲದೆ ಇರೋದು ತರ್ತಾರೆ ಅವ್ರು, ಅದಕ್ಕೆ ಕಹಿ ಬರಲ್ಲ ಅನಿಸ್ತಿದೆ. ಈಗ ಗೊತ್ತಾಯಿತು ಅವ್ರ ಸೀಕ್ರೆಟ್. ಈ ಥರ ಅರ್ಧಕ್ಕೆ ಕಟ್ ಮಾಡಿ ಬೀಜನೆಲ್ಲ ಸಪ್ರೇಟ್ ಮಾಡಿಬಿಡ್ಬೇಕು. ಈಗ ರುಬ್ಬಿ ತಕ್ಷಣ ತಕ್ಷಣ ಕುಡಿದ್ಬಿಟ್ರು ಕಹಿ ಇರಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಕುಡೀಲಿ, ಸಖತ್ ಕಹಿ. ಎನರ್ಜಿ ಬೂಸ್ಟರ್ ಫ್ರೆಂಡ್ಸ್ ಇದು. ನೀವು ಹೊರಗಡೆ ಹೋದಾಗ ಏನಾದ್ರು ಸುಸ್ತಾಗ್ತೈತೆ ತಲೆ ಸುತ್ತಂದರೆ ತಕ್ಷಣ ಎಲ್ಲಾರ ಬೇಕ್ರಿ ಕಾಣಿಸ್ತಂದ್ರೆ ನಂತರ ಅದು ಇದು ಆಳು ಮುಳು ಕಡ್ಡಿ ಕಸ ತಿನ್ನಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಒಂದೇ ಒಂದು ಮೂಸಂಬಿ ಜ್ಯೂಸ್ ಕುಡೀರಿ, so much energies comes body. Mosambi ಕಿತ್ಲೆಹಣ್ಣು, ಹಾಂ ಕಿತ್ಲೆಹಣ್ಣು ಬೇರೆ ಮೂಸಂಬಿ ಬೇರೆ. ಇದು ಕಿತ್ಲೆಹಣ್ಣು ಫ್ರೆಂಡ್ಸ್, ಇದು ಸುಲ್ಕೊಂಡು ತಿನ್ನೋದು. ಸುಲಿದ್ರೆ ಸಿಪ್ಪೆ ಈಸಿಯಾಗಿ ಬರ್ತೈತಲ್ಲ, ಇದು ಕಿತ್ಲೆಹಣ್ಣು. ಕಟ್ ಮಾಡ್ಕೊಂಡು ಉಪ್ಪು ಖಾರ ಹಾಕೊಂಡು ತಿನ್ನೋದು, ಈ ಥರ ಜ್ಯೂಸ್ ಮಾಡ್ಕೊಂಡು ತಿನ್ನೋದು ಮೂಸಂಬಿ. ಗೊತ್ತಾಯಿತು. ಇದನ್ನು ಹಾಕ್ಬಿಡ್ತೀನಿ, ಟೇಸ್ಟಿಗೆ ಚೆನ್ನಾಗಿರ್ತೈತೆ. ಇದ್ರ ಸಿಪ್ಪೆನೂ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್ ನಾವು ಸ್ಕಿನ್ ಕೇರ್ಗೆ. ಈ ಥರ ಒಂದು ಸಣ್ಣ ಪೀಸನ್ನು ನಾವು ಸೈಡಲ್ಲಿ ಎತ್ತಿಟ್ಕೋಬೇಕು, ಅದು ನಮ್ಮ ಬ್ಯೂಟಿಗೆ. ಶಿವಣ್ಣ ಎಲ್ಲಿ ಎರಡು ಬಿಡ್ತೀನಿ ವಿಡಿಯೋದಿಂದ ಕಾಣಿಸ್ತಿಲ್ಲ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಫುಲ್ಲು ಬ್ಯುಸಿ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಮಳೆಗಾಲದಲ್ಲಿ ಹೆವಿ ಕೆಲಸ ಅಂದರೆ ಈಗ ಗಿಡ ಬೆಳವಣಿಗೆ ಚೆನ್ನಾಗಾಗ್ತಿತ್ತಲ್ಲ ಮಳೆ ಬಿದ್ದದಕ್ಕೆ ಫುಲ್ಲು ಬ್ಯುಸಿ ಆಗ್ಬಿಟ್ಟೈತೆ. ನಾನು ತಲೆ ಕೆಡ್ಸ್ಕೊಂಡಿಲ್ಲ, ಬಿಟ್ಬಿಟ್ಟೆ, ಹೋಗ್ಲಿ ಪಾಪ. ಕೆಲಸದ ಥರನೇ ಅಷ್ಟೊಂದು ಕಷ್ಟಪಟ್ಟು ಬರ್ತೈತೆ, ಇನ್ನು ನಾನು ಕಟ್ಕೊಂಡು ಆಲ್ರೆಡಿ ಕಷ್ಟಪಡ್ತೈತೆ, ಇನ್ಯಾಕೆ ತಲೆ ತಿನ್ನೋದು ಅಂದ್ಬಿಟ್ಟು.
ನನ್ನ ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ.
ಸಕ್ಕರೆ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಕ್ಕರೆನ ಆದಷ್ಟು ಅವಾಯ್ಡ್ ಮಾಡಿದ್ರೆ ನಾವು ಸ್ಲಿಮ್ ಆಗ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಲ್ಲಿ ನಾನು ಜಾಸ್ತಿ ಸ್ವೀಟ್ ತಿಂತಾಯಿದ್ದೆ, ಸಣ್ಣಕ್ಕಿದ್ದೆ. ಈಗ ಅಷ್ಟೊಂದು ತಿನ್ನಲ್ಲ, ದಪ್ಪಕ್ಕದೆ. ಸಕ್ಕರೆಗೂ ಇದಕ್ಕೂ ಎಲ್ಲಿಂದ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಇದು ನಮ್ಮ ಸ್ಕೂಲಲ್ಲಿ ಇರಲಿಲ್ಲ, ಹಂಗಾಗಿ ನಾನು ಇದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ. ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಈ ಥರ ಫುಲ್ಲು ರುಬ್ಕೊಂಡೆ, ಸೋಸ್ಕೊಳ್ಳೋಣ ಅಂತ ಸೋಸೋದು ಎತ್ಕೊಂಡೆ ಫ್ರೆಂಡ್ಸ್. ಆದರೆ ಫುಲ್ಲು ನುಣ್ಣಗಾಗ್ಬಿಟ್ಟೈತಲ್ಲ, ಹಂಗೆ ಕುಡಿವಾ ಅಂತ ಇದಕ್ಕೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು 3 ಗಂಟೆ ಫ್ರೆಂಡ್ಸ್. ಆದರೂ ಕತ್ಲೆ ಕತ್ಲೆ ಐತಲ್ಲ, ಮಳೆ ಬಿದ್ದರೆ ಹಂಗೆ ಫ್ರೆಂಡ್ಸ್ ಮೋಡ. ಇಲ್ಲಿ ಫ್ರೆಂಡ್ಸ್ ಇದ್ರಲ್ಲಿ ಹಾಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಸಬ್ಜಾ ಸೀಡ್ಸು ನೆನ್ಸ್ ಹಾಕೋಬೋದು, ಐಸ್ ಕ್ಯೂಬ್ಸ್ ಹಾಕ್ಬೋದು. ಈಗ cold. I will taste it friends. Cheers.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಕಹಿ ಇಲ್ಲ, ಚೆನ್ನಾಗೈತೆ. ಓಕೆ ಫ್ರೆಂಡ್ಸ್, ಈ ಸಿಪ್ಪೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್. ನಾವು ಮನೇಲಿ ಮೂಸಂಬಿ ಆರೆಂಜ್ ತಂದೆ ತರ್ತೀವಲ್ಲ ಫ್ರೆಂಡ್ಸ್, ಯಾವಾಗಾರ ಹಬ್ಬಕ್ಕೋ ಇಲ್ಲ ಏನೋ ತಿನ್ನಬೇಕು ಅನ್ಸ್ದಾಗ ಸಿಪ್ಪೆನ ಮಾತ್ರ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ಇದು ಸಖತ್ತು ಬ್ಯೂಟಿ ಕೇರ್ಗೆ ವರ್ಕ್ ಆಗ್ತಿದೆ. ಈ ಥರ ಫುಲ್ಲು ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಣಗಿಸ್ಕೊಂಡ್ರೆ ಇನ್ನೂ ಸಣ್ಣ ಆಗ್ತೈತೆ ಒಣಗಿದ್ಮೇಲೆ. ಆಮೇಲೆ ಅದನ್ನು ರುಬ್ಬಿಟ್ಟಿಕ್ಕೊಂಡು ಏನು ಫೇಸ್ ಪ್ಯಾಕ್ ಬಳಸ್ತಾರೆ ನಾವು ಹೆಂಗಿರ್ತದೆ ಗೊತ್ತಾ ಫ್ರೆಂಡ್ಸ್. ನಾನು ಒಂದು 3 ತಿಂಗಳಿಂದ ರುಬ್ಬಿಟ್ಕೊಂಡಿರೋದು, ಇನ್ನೂ ಇಟ್ಕೊಂಡಿದ್ದೀನಿ ಪುಡಿ. ಅದನ್ನು ಆಗಾಗ ಫೇಸ್ ಪ್ಯಾಕ್ ಹಾಕ್ತಾನೆ ಇರ್ತೀನಿ. ಇವಾಗ ಅದನ್ನು ಬಳಸ್ತಲ್ಲ, ಈಗ ಬೇರೆ ಫೇಸ್ ಪ್ಯಾಕ್ ಹಾಕ್ತೀನಿ. ಹಾಗಾಗಿ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಡಬೇಕು. ಯಾಕಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕಂದ್ರೆ ಫ್ರೆಂಡ್ಸ್, ದೊಡ್ಡ ದೊಡ್ಡದಾಗಿದ್ದರೆ ಒಣಗೋದ್ರೆ ಕಲ್ಲು ಥರ ಇರ್ತೈತಿ ಇದು, ರುಬ್ಬಿದ್ರೆ ಮಿಕ್ಸಿ ಡಮರ್ ಆಗ್ತಿದೆ. ನಮ್ಮ ಚಿಕ್ಕದು ಜಾರ್ ಹಂಗೆ ಡಮರ್ ಮಾಡಿದ್ದು ನಾನು, 2 ಸಲ ಡಮರ್ ಮಾಡಿದೆ, ಮತ್ತೆ ತಂದ್ಕೊಟ್ಟೆ ಇಲ್ಲ ಗಂಡ. ಅದಕ್ಕೆ ಆ ಬೈಕೆ ದೊಡ್ಡ ಮಿಕ್ಸಿನೂ ಈ ಥರ ಏನೂ ಆಗಬಾರ್ದು ಅಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಣಗಿಸ್ಬಿಟ್ಟು ರುಬ್ಬಿಡ್ತೀನಿ.
ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಫ್ರೆಂಡ್ಸ್. ಇದನ್ನು ಒಂದು 4 ದಿನ ಬಿಸಿಲಿಲ್ಲ, ಈಗ ಹುಡುಕಿದ್ರು ಸಿಗ್ತಾಯಿಲ್ಲ, ಬಿಸಿಲಿಗೆ ಒಣಗಾಕಬೇಕು. ಇಲ್ಲ ಈ ಥರ ಹೊರಗಡೆ ಇಟ್ಟರು ಒಂದು ಸ್ವಲ್ಪ ಕೊಳಿದಿರ ಇರ್ತೈತೆ ಈ ಮೋಡ ವಾತಾವರಣದಲ್ಲಿ. 4 ದಿನ ಒಣಗಿಸ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ, ಪುಡಿ ಮಾಡಿ ಇಟ್ಕೊಬಿಟ್ರೆ ಫ್ರೆಂಡ್ಸ್ ಚೆನ್ನಾಗಿ ಒಣಗಿಸಿ ಅದೆಷ್ಟು ವರ್ಷಗಟ್ಟಲೆ ಇಟ್ಕೋಬೋದು, ಏನು ಸ್ಮೆಲ್ ಬರೋದು ಅದು ಇದು ಏನಾಗಲ್ಲ. ಓಕೆ ಫ್ರೆಂಡ್ಸ್, ನಾನು ವರಲಕ್ಷ್ಮಿ ಹಬ್ಬಕ್ಕೆ ಐಬ್ರೋ ಮಾಡಿಸಿದ್ದೆ, ಮತ್ತೆ ಐಬ್ರೋ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದೈತೆ. ಯಾಕಂದರೆ ಗೌರಿ ಹಬ್ಬ <laughs> ನಾನು ಕೊಡೋ ಬಿಲ್ಡಪ್ ನೋಡಿದ್ರೆ ಎಲ್ಲ ತವ್ರ ಮನೆಗೆ ಹೋಗ್ತಿದ್ದೀನೇನೋ ಅನ್ನೋ ಥರ ಎಲ್ಲ ಹಬ್ಬಗಳಿಗೂ ರೆಡಿ ಆಗೋದು. ನಮ್ಮನೇಲಿ ನಾವು ಸೆಲೆಬ್ರೇಷನ್ ಮಾಡೋಣ ತಾನೇ ಫ್ರೆಂಡ್ಸ್. ಎಷ್ಟು ಬೇಗ ಐಬ್ರೋ ಬೆಳಿತೈತೆ ಫ್ರೆಂಡ್ಸ್. ಈ ಐಬ್ರೋ ಬೆಳೆ ಬದಲು ತಲೆ ಕೂದಲಾದ್ರೂ ಬೆಳಿಬೋದಾ? ಬೆಳೆಯಲ್ಲ. ಓಕೆ ಫ್ರೆಂಡ್ಸ್, ಈ ಟೆನ್ಷನ್ ಸೈಡ್ಗೆ ಇಟ್ಬಿಟ್ಟು ಐಬ್ರೋ ಬರೋಣ. ಸ್ವಲ್ಪ ಬಂದೈತಲ್ಲ ಅದಕ್ಕೆ ಎಲ್ಲ ಹಬ್ಬಕ್ಕೂ ಟಿಪ್ ಟಾಪಾಗಿ ಫೇಸ್ ಪ್ಯಾಕು ಹೇರ್ ಪ್ಯಾಕುಗಳು ಹಾಕ್ಕೊಂಡು ಬ್ಯೂಟಿ ಕೇರ್ ಮಾಡ್ಕೊಂಡು ರೆಡಿ ಆಗಬೇಕು ಫ್ರೆಂಡ್ಸ್. ಏನಕ್ಕೆ ಅಂದರೆ ಪೂಜೆ ಮಾಡೋಕ್ಕೆ, ಮನೆ ಕೆಲಸ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ,
ಅರ್ಥ ಆಯ್ತು ಅನ್ಸುತ್ತೆ.
ಇಷ್ಟಕ್ಕೆ. ಆದರೂ ಒಂಥರ ಹಬ್ಬ ಅಂದರೆ ಖುಷಿಯಲ್ಲ. ಅದಕ್ಕೆ ಮಾಮೂಲಿ ನನ್ನ ಐಬ್ರೋ ಮಾಡ್ಕೊಳ್ಳೋದು ಬಟ್ಟೆ ಹೊಲಿಯೋ ದಾರದಲ್ಲೇ ಫ್ರೆಂಡ್ಸ್. ಅದಕ್ಕೆ ಬಟ್ಟೆ ಹೊಲಿಯೋ ದಾರನ ಒಂದು ಮೊಳ ತೊಗೊಂಡು ಆ ಕಡೆ ಈ ಕಡೆ ಗಂಟು ಹಾಕಿ ಡ್ರೆಸ್ ಮ್ಯಾಚಿಂಗ್ ಕಲರೇ ದಾರನ ತೊಗೋಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಯಾವ ದಾರ ತಗೋಬೋದು. ಐಬ್ರೋ ದಾರ ತಗೋಬೇಕು ತಗೋಬೇಕು ಅನ್ಕೋತಾ ಇದ್ದೀನಿ, ಟೈಮೇ ಬರ್ತಾಯಿಲ್ಲ. ಒಳ್ಳೆ ಮುಹೂರ್ತ ಇಡ್ಸ್ಬಿಟ್ಟು ತರಲೇಬೇಕು. ಈ ಥರ ತುದಿನಗಳನ್ನ ಗಂಟು ಹಾಕ್ಕೊಂಡು ಜೀವ ಜಲ್ ಅಂತಿದೆ. ಹಿಂಗಿದ್ದೀನಿ ಫ್ರೆಂಡ್ಸ್. ಐಬ್ರೋ ಆದಮೇಲೆ ಹೆಂಗೆ ಕಾಣಿಸ್ತೀನಿ ನೋಡೋಣ ಫ್ರೆಂಡ್ಸ್.
ನೀವೇನಾದರೂ ಈ ಥರ ಐಬ್ರೋ ಟ್ರೈ ಮಾಡ್ತೀರಾ ಅಂದರೆ ಫ್ರೆಂಡ್ಸ್, ಮೊದಲು ಫೋರ್ ಹೆಡ್ಡು ಅಂದರೆ ಹಣೆ ಮೇಲೆ ಮಾತ್ರ ಟ್ರೈ ಮಾಡ್ತಾ ಇರ್ರಿ. ಸೈಡ್ಗೆ ರಿಮೂವ್ ಮಾಡ್ಕೊಂಡು ಮಾಡಿಕೊಂಡು ಹಂಗೆ ಹಂಗೆ ಅಭ್ಯಾಸ ಆಗ್ತೈತೆ. ನಾನು ಇವತ್ತು ಸ್ವಲ್ಪ ಸ್ವಲ್ಪನೇ ತೆಗಿತೈತೆ, ಸಿಕ್ಕಾಪಟ್ಟೆ ಕಣ್ಣೆಲ್ಲ ನೋವ್ತೈತೆ ಅಂತ ಅಂದ್ಬಿಟ್ಟು. ಇಷ್ಟು ಮಾತ್ರ ಅಲ್ಲ, ಅಪ್ಪರ್ ಲಿಪ್ಪು ಮತ್ತು ಎಲ್ಲೆಲ್ಲಿ ನಮಗೆ ಫೇಸಲ್ಲಿ ಜಾಸ್ತಿ ಹೇರ್ ಇರುತ್ತೆ ಅದೆಲ್ಲ ರಿಮೂವ್ ಮಾಡ್ಕೋಬೋದು. ಪೇಯ್ನ್ ಜಾಸ್ತಿ ಆಗ್ತೈತೆ ಮತ್ತು ನಮಗೆ ಅಭ್ಯಾಸ ಆಗ್ತೈತಲ್ಲ, ಹಂಗಾಗಿ ಮೊದಲು ನಾನು ಹಂಗೆ ಟ್ರೈ ಮಾಡಿದ್ದು ಫೋರ್ ಹೆಡ್ಡು ಅಪ್ಪರ್ ಲಿಪ್ಪು ಆ ಥರ. ಈಗ ಇಷ್ಟಕ್ಕೆ ಬಂದಿದ್ದೀನಿ.
ಓಕೆ ಫ್ರೆಂಡ್ಸ್, ನಂದು ಐಬ್ರೋ, ಫೋರ್ ಹೆಡ್ಡು, ಅಪ್ಪರ್ ಲಿಪ್ಪು ಜೀವನ ಬೇಸತ್ತೋಯ್ತು ಒಂದು ಕ್ಷಣಕ್ಕೆ. ಕಷ್ಟ ಫ್ರೆಂಡ್ಸ್, ಕಷ್ಟ ಹೆಣ್ಮಕ್ಳ ಜೀವನ. ಅದು ಯಾಕೆ ಮಾಡ್ಕೋಬೇಕಿದೆಲ್ಲ, ನಮಗೆ ನಾವು ಚೆನ್ನಾಗಿ ಕಾಣಿಸೋಕೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಫೇಸ್ ಪ್ಯಾಕ್ಗೆ ತೊಗೊಂಡಿದ್ದೀನಿ friends. Simple natural face pack ಏನೆಲ್ಲ ತೊಗೊಂಡಿದ್ದೀನಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. 2 ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಒಂದು ಕಾಲು ಸ್ಪೂನಲ್ಲಿ ಅದರಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ. ಇದಕ್ಕೆ ಆರೆಂಜ್ ಪೀಸ್ ತೊಗೊಂಡಿದ್ದೆಲ್ಲ ಫ್ರೆಂಡ್ಸ್, ಈ ರಸ ಹಾಕ್ಕೊಳ್ತೀನಿ. ಹಂಗೆ ಕಿವುಚ್ಬೇಕು.
ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು. ಆವಾಗ ನೋಡಿದ್ರೆ ನಮಗೆ ರಸ ಸಾಲಿಲ್ಲ ಅಂತ ಅನಿಸುತ್ತೆ. ನೀರಾಗಲಿ ರೋಸ್ ವಾಟ್ರ್ ಐತಲ್ಲ ಫ್ರೆಂಡ್ಸ್, ರೋಸ್ ವಾಟ್ರ್ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಹಂಗೆ ಬ್ಯೂಟಿ ಜಾಸ್ತಿ ಆಗಿಬಿಡ್ಬೇಕು. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಮತ್ತೆ ಸಾಕಾಗ್ತಾಯಿಲ್ಲ, ಆವಾಗ ನೀರು ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಅಪ್ಪ, ಸಾಕಾಗೋಯ್ತು.
ಏನು ಕೆಲಸ ಮಾಡ್ಬಿಟ್ಟು ಬಂದಪ್ಪ ಇಷ್ಟು ಜೋರಾಗಿ ಉಸಿರಾಡ್ತಾ ಇದೆಯಾ?
ಮಾತಿಗೆ ಮುಂಚೆ ಏನ್ ಕೆಲಸ ಮಾಡ್ದೆ, ಏನ್ ಕೆಲಸ ಮಾಡ್ದೆ ಅಂತ ಅವಮಾನ ಮಾಡ್ತಾ ಇದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ.
ಫೇಸ್ ಪ್ಯಾಕ್ ಹಾಕೋತೀಯಾ?
ನಾನು ನ್ಯಾಚುರಲ್ ಬ್ಯೂಟಿ, ನನಗೆ ಬೇಡ.
ಹಾಕ್ಲಾ ಸ್ವಲ್ಪ?
ಛೀ, ಬೇಡ. ಹಾಕೊಂಡ್ರೆ ನಾನು ನಿನ್ ಥರ ಆಗ್ಬಿಡ್ತೀನಿ.
ನಿನ್ಗಿದು ಬೇಕಿತ ಮಗನೇ.
ಈ ಥರ ಆಗ್ತಿದೆ ಫ್ರೆಂಡ್ಸ್. ಜಾಸ್ತಿ ತಗೊಂಡಿದ್ದೀನಿ ಸ್ವಲ್ಪ ಫೇಸ್ ಪ್ಯಾಕ್, ನೆಕ್ಕಿಗೆಲ್ಲ ಅಪ್ಲೈ ಮಾಡ್ಕೋಬೇಕು. ಇವತ್ತು ಅಮಾವಾಸ್ಯೆ, ಪೂಜೆ ಇಲ್ಲ ಅಂದ್ಬಿಟ್ಟು ಈ ಥರ ಕೇರ್ಗಳು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಪೂಜೆನಲ್ಲಿ ಫುಲ್ ಬ್ಯುಸಿ ಆಗಿಬಿಡ್ತಿದ್ದೆ. ಈ ಡ್ರೆಸ್ಸನ್ನು ನೆಕ್ಕಿಗೆ ಹೆಂಗೆ ಅಪ್ಲೈ ಮಾಡ್ಕೊಳ್ಳೋದು? ಡ್ರೆಸ್ ಗಲೀಜಾದರೂ ಪರವಾಗಿಲ್ಲ ಫ್ರೆಂಡ್ಸ್, skincare ಇಂಪಾರ್ಟೆಂಟು. ಇದಕ್ಕೂ ಮುಂಚೆ ಸ್ಕ್ರಬ್ಬರ್ ಏನಾದರೂ ಯೂಸ್ ಮಾಡ್ಬೋದಿತ್ತು, ಆದರೆ ಡೈರೆಕ್ಟ್ ನಾನು ಫೇಸ್ ಪ್ಯಾಕ್ಗೆ ಬಂದೆ ಫ್ರೆಂಡ್ಸ್. ನೆಕ್ಸ್ಟ್ ಟೈಮು ಸ್ಕ್ರಬ್ಬರಲ್ಲ ಸ್ಕ್ರಬ್ಬು ಅದು ಇದು ಮಾಡೋಣ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಏನು ಅನ್ಕೋಬೇಡಿ ಫ್ರೆಂಡ್ಸ್.
ನಾನು ಇಷ್ಟೆಲ್ಲ ಫೇಸ್ ಪ್ಯಾಕ್ ಯೂಸ್ ಮಾಡ್ತಿರ್ತೀನಲ್ಲ ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿ, ನನಗೆ ಫೇಸ್ ಪ್ಯಾಕ್ ಯೂಸ್ ಮಾಡಿ ಒಂದು 2-3 ದಿನ ಆದಮೇಲೆ ಪಿಂಪಲ್ಸ್ ಬರೋ ಚಾನ್ಸಸ್ ಇರಲ್ಲ. ಯಾಕಂದರೆ ನಾನು ನ್ಯಾಚುರಲಾಗೆ ಟ್ರೈ ಮಾಡ್ತಿರ್ತೀನಿ. ನ್ಯಾಚುರಲಾಗಿ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಆರೆಂಜು ಇದು ನಿಂಬೆ ಹುಳಿ, ಒಂದು ಸ್ವಲ್ಪ ಜಾಸ್ತಿ ಕಸ್ತೂರಿ ಅರಿಶಿನ, ಅಲೋವೆರಾ ಇಂಥವು ಮಾತ್ರ ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಲ್ಲ. ತುಂಬ ಜನ ನ್ಯಾಚುರಲಾಗೂ ಟ್ರೈ ಮಾಡ್ತಿರ್ತೀವಿ, ನಮ್ಮ ಫೇಸ್ ಚೆನ್ನಾಗಿ ಆಗ್ತಿಲ್ಲ ಅಂತಿರಲ್ಲ ಫ್ರೆಂಡ್ಸ್. ನೀವೇನೋ ಒಂದು ನಿಮಗೆ ಸ್ಕಿನ್ಗೆ ಸೂಟ್ ಆಗದೆ ಇರೋವಂಥದ್ದು ಮಿಕ್ಸ್ ಮಾಡ್ತಿರ್ತೀರ, ಅದನ್ನು ಗೊತ್ತು ಮಾಡ್ಕೋಬೇಕು ಯಾವ್ದು ನಮ್ಮ ಸ್ಕಿನ್ಗೆ ಸೂಟ್ ಆಗಲ್ಲ ಅಂತ. ಅದನ್ನು ಸ್ಕಿಪ್ ಮಾಡಿಬಿಡ್ಬೇಕು, ಇಲ್ಲ ಒಂದು ಸ್ವಲ್ಪ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಅರಿಶಿನ ನನಗೆ ಸ್ಕಿನ್ಗೆ ಅಡ್ಜಸ್ಟ್ ಆಗಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ. ಅಲೋವೆರಾ ಅಡ್ಜಸ್ಟ್ ಆಗಲ್ಲ, ಅದನ್ನು ಯೂಸ್ ಮಾಡೋದೇ ಇಲ್ಲ. ನಿಂಬೆ ರಸನೂ ಅಡ್ಜಸ್ಟ್ ಆಗಲ್ಲ. ಟೈಮ್ಗೆ ಬೇಕಾದರೆ ಒಂದು ತೊಟ್ಟಷ್ಟು ಮಾತ್ರ ಯೂಸ್ ಮಾಡ್ತೀನಿ, ಆ ಥರ ಯೂಸ್ ಮಾಡ್ಕೋಬೇಕು. ಅಲ್ಲೇ ಫ್ರೆಂಡ್ಸ್ ಸೀಕ್ರೆಟ್ ಇರೋದು, ಯಾವುದು ಸೈಡ್ ಎಫೆಕ್ಟ್ ಅಂತ ಏನೂ ಇರಲ್ಲ ನ್ಯಾಚುರಲಲ್ಲಿ. ಕತ್ತಿಗೂ ಹಂಗೆ ಅಪ್ಲೈ ಮಾಡ್ಕೊಂಡೆ. ತುಂಬ ಜನ ಬ್ಲ್ಯಾಕ್ ಐತಲ್ಲ ಏನಾದರೂ ಮಾಡ್ಬೋದಲ್ಲ ಅಂತ ಹೇಳಿದ್ರಿ. ನನಗೆ ಸ್ಕಿನ್ ಅಲರ್ಜಿಯಿಂದ ಬಂದಿರೋದು, ಆಲ್ಮೋಸ್ಟ್ ಅಲರ್ಜಿ ಎಲ್ಲ ಕಮ್ಮಿ ಆಗ್ತಾ ಬಂದೈತೆ, ಹಾಗಾಗಿ ಆದಷ್ಟು ಬೇಗ ವಾಸಿ ಆಗ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಹಾಸ್ಪಿಟ್ಲಿಗೂ ತೋರಿಸಿದ್ದಾಯ್ತು, ಕ್ರೀಮ್ಗಳು ಏನೇನು ಬೇಕು ಎಲ್ಲ ಟ್ರೈ ಮಾಡಿದ್ದೀನಿ. ಎಷ್ಟು facecare ಮಾಡಲ್ವ, ನೆಕ್ ಕೇರ್ ಮಾಡಲ್ವಾ ಫ್ರೆಂಡ್ಸ್, ಅದೆಲ್ಲ ಮಾಡಿನೇ ಫೈನಲಾಗಿ ಬಿಟ್ಟಿರೋದು. ನೋಡಬೇಕು ಆದಷ್ಟು ಕದೆ ಕಮ್ಮಿ ಆಗುತ್ತೋ ಇಲ್ಲ ಇನ್ನೊಂದು ಟ್ರಿಪ್ಪು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಕ್ಕೆ ಟ್ರೈ ಮಾಡ್ತೀನಿ.
ನೋಡಿದ್ರ ಫ್ರೆಂಡ್ಸ್, ಆರೆಂಜಿಂದ ಒಂಚೂರು ಏನು ವೇಸ್ಟ್ ಇಲ್ಲ, ಅದರ ರಸ ಸಿಪ್ಪೆ ಎಲ್ಲನೂ ಯೂಸ್ ಆಗ್ತಿದೆ.
Oh my God.
ಹಾಗಾಗಿ ಈ ಆರೆಂಜನ್ನು ನಾವು ಗಿನ್ನಿಸ್ ರೆಕಾರ್ಡ್ ಬೇಡ. ಓಕೆ ಫ್ರೆಂಡ್ಸ್, ಈಗ ಈ ಫೇಸ್ ಪ್ಯಾಕ್ ಡ್ರೈ ಆಗೋಷ್ಟರಲ್ಲಿ ನಾನು ಮನೆ ಬಾಗಿಲು ಗುಡಿಸಿ ಸ್ವಲ್ಪ ಪಾತ್ರೆ ಇದೆ ತೊಳೆದ್ಬಿಟ್ಬಿಡ್ತೀನಿ. ಅಷ್ಟರಲ್ಲಿ ಡ್ರೈ ಆಗ್ತೈತೆ, ಆಮೇಲೆ ವಾಶ್ ಮಾಡೋಣ. ಇದು ನಮ್ಮ ಬ್ಯೂಟಿ ಕೇರ್, ಇನ್ನೂ ಬ್ಯೂಟಿ ಕೇರ್ ಐತೆ ಫ್ರೆಂಡ್ಸ್, ಇದಾದಮೇಲೂ ಕೇರ್ ಐತೆ. ಓಕೆ ಫ್ರೆಂಡ್ಸ್, ಇಷ್ಟು ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಹಲೋ ಯಜಮಾನ್ರೆ, ಸ್ವಲ್ಪ ಇದ್ದರೆ ಮನೆ ಗುಡಿಸ್ತೀನಿ.
ಮನೆ ಗುಡ್ಸಿಲ್ಲ ಅಂದ್ರೂ
ಒತ್ತು ಮುಳುಗ್ತು. ಗುಡಿಸ್ತೀಯ? ನಾನು ಹೋಗಿ ಪಾತ್ರೆ ತೊಳಿತೀನಿ. ಎಲ್ಲರ ಮನೇಲಿ ಟಾಮ್ಸ್ನ ಸಾಕೋದೇನು ಫ್ರೆಂಡ್ಸ್, ಹೇಳ್ದಂಗೆ ಕೇಳ್ಕೊಂಡು ಓಡಾಡ್ಕೊಂಡಿರ್ಲಿ ಅಂತ. ನಮ್ಮ ಮನೇಲಿ ಉಲ್ಟಾ, ಅವ್ನು ಹೇಳ್ದಂಗೆ ಅವನು ಇದ್ದಾಗ ನಾನು ಗುಡಿಸ್ಬೇಕು.
2,000 years later.
ಪಾತ್ರೆ ಎಲ್ಲ ತೊಳೆಯೋಷ್ಟ್ರಲ್ಲಿ ಹಿಂಗಾಗೈತೆ ಫ್ರೆಂಡ್ಸ್, ಪ್ಲಾಸ್ಟಿಕ್ ಸರ್ಜರಿ ಥರ ಆಗೈತೆ. ಓಕೆ ಫ್ರೆಂಡ್ಸ್, ಇದನ್ನು ಮುಖಕ್ಕಷ್ಟೇ ಫ್ರೆಂಡ್ಸ್, ಸೋಪು ಫೇಸ್ ವಾಶ್ ಏನೂ ಹಚ್ಚಲ್ಲ, ಹಂಗೆ ತೊಳೆದ್ರೆ ಚೆನ್ನಾಗಿ ಅನ್ನಿಸ್ತೈತೆ. ಬಟ್ಟೆಗಳು ಒಣಗ್ತಲ್ಲ ಫ್ರೆಂಡ್ಸ್, ಮಳೆ ಬಂದ್ಬಿಟ್ಟು ಯಾಕೆ ಹೇಳ್ತೀರಾ ಕಷ್ಟ ಫ್ರೆಂಡ್ಸ್. ಫೇಸ್ ವಾಶ್ ಎಲ್ಲ ಆದಮೇಲೆ ಇದಕ್ಕೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಏನಾದ್ರು ಹಚ್ಚಿದ್ರೆ, ಫೇಸ್ ಪ್ಯಾಕ್ ಹಾಕಿದ ತಕ್ಷಣ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಬೇಕು ಫ್ರೆಂಡ್ಸ್. ಆದರೆ ನಾನು ಯೂಸ್ ಮಾಡೋದು ಮಾಮೂಲಿ ಕ್ಯಾರೆಟ್ ಆಯಿಲ್ ಯೂಸ್ ಮಾಡ್ತೀನಲ್ಲ, ಇದನ್ನೇ ಹಚ್ತೀನಿ. Makeup box friends, chocolate smell ಬರ್ತೈತೆ ಫ್ರೆಂಡ್ಸ್, ಅದಕ್ಕೆ ಫೇಸ್ ಪ್ಯಾಕ್ ನನಗೆ ಇಷ್ಟ ಆಗೋದು. ಇದರ ಸ್ವಲ್ಪ ಕೈಗೆ ಹಚ್ಕೊಂಡ್ರೆ ಮುಗೀತು skincare ಇವತ್ತೊಂದು. ನಾಳೆ ಸಖತ್ತಾಗಿ ರಿಸಲ್ಟ್ ಕೊಡ್ತೀವಿ ಫ್ರೆಂಡ್ಸ್. ಇವತ್ತು ಒನ್ ನೈಟ್ ಬೇಕು ಅದೆಲ್ಲ ಇದಾಗೋಕ್ಕೆ. ಇಷ್ಟೇ ಫ್ರೆಂಡ್ಸ್ ನನ್ನ ಸಿಂಪಲ್ skincare. ಮನೇಲಿ ಹಣ್ಣುಗಳು, ತರಕಾರಿಗಳು, ರಸ ಏನು ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಮಾತ್ರ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಅದು ಬಿಟ್ಟು ಬೇರೆ ತರಕಾರಿ ರಸ ಎಲ್ಲ ಹಚ್ಕೊಂಡ್ರು ಸ್ಕಿನ್ ಗ್ಲೋ ಆಗ್ತೈತೆ. ಗಬ್ಬಿಡಿಸ್ಬಿಡು ಒಂದೆರಡು ದಿನಕ್ಕೆಲ್ಲ, ಪಳ ಪಳ ಒಳ್ಳೆ ಥರ ಒಗ್ದಿದ್ದೀನಿ. ಆಯ್ತಾಯ್ತು, ಫೀಲ್ ಆಗ್ಬೇಡ, ಮಲ್ಕೋ. ಎರಡು ಬೇಷನ್ ಪಾತ್ರೆ ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಅದು ಹೆಂಗೆ ಪಾತ್ರೆಗಳು ಬೀಳ್ತಾವೋ, ನಮ್ಮ ಮನೇಲಿ ಏನಾದರೂ ಆತ್ಮಗಳು ಅಡುಗೆ ಮಾಡ್ಕೊಂಡು ತಿಂತಾವೋ ಏನೋ ಒಂದೂ ಗೊತ್ತಾಗಲ್ಲ ಇಷ್ಟೊಂದು ಪಾತ್ರೆಗಳು. ಓಕೆ ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ನಾನು ಬೆಂಡೆಕಾಯಿ ಗೊಜ್ಜು ಅಂತಲೂ ಹೇಳೋಕ್ಕಾಗಲ್ಲ, ಸಾರು ಅಂತಲೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಎರಡು ಮಿಕ್ಸು, ಸ್ವಲ್ಪ ತೆಳ್ಳಗೆ ಗೊಜ್ಜು ಥರನೇ ತೆಳ್ಳಗೆ ಮಾಡ್ತೀನಿ ಫ್ರೆಂಡ್ಸ್. ಮುದ್ದೆಗೆ ಮಾಡ್ತಾರದು. ದೋಸೆ ಇಟ್ಟುಬಿಟ್ಟು ಏನಪ್ಪ ಮುದ್ದೆ ಅನ್ಕೋತಾ ಇರೋ ಫ್ರೆಂಡ್ಸ್. ಬೆಳಗ್ಗೆ ದೋಸೆ ಮಾಡಿದ್ದೆ, ಸಕ್ಕತ್ತಾಗಿತ್ತು, ತಿಂದ್ಬಿಟ್ವಿ. ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ, ನಾಳೆ ಭಾನುವಾರ ಲೇಟಾಗಿ ಎದ್ದು ದೋಸೆ ಹಾಕ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಫ್ರೆಂಡ್ಸ್, ಪ್ಲ್ಯಾನ್ ಇದೇ ಪ್ಲ್ಯಾನ್ನ ಓದೋದ್ರಲ್ಲಿ ಮಾಡಿದ್ದೆ ನಾನು, ಎಲ್ಲೋ ಬರ್ತಾ ಇದೆ. ಬೆಂಡೆಕಾಯಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ರುಬ್ದಿರ ಮಾಡೋದಲ್ಲ, ಅದಕ್ಕೆ ಈ ಥರ ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ. ಒಣ ಮೆಣಸಿನ್ಕಾಯಿ ಎರಡಿತ್ತು ಫ್ರೆಂಡ್ಸ್, ಸೈಡಲ್ಲಿ ಹಾಕ್ಕೊಬಿಟ್ಟೆ. ಸಾಂಬಾರು ಪುಡಿ ಖಾರ ಎಲ್ಲ ಫ್ರೆಂಡ್ಸ್, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರ್ತೈತೆ ಟೇಸ್ಟ್ ಅಂದ್ಬಿಟ್ಟು.
ಒಂದು ನಾನ್ ಸ್ಟಿಕ್ ಬಾಣಲೆ ಅಂತ ಇರೋ ಸ್ಟಿಕ್ ಬಾಣಲಿನ ಇಟ್ಕೋಬೇಕು ಫ್ರೆಂಡ್ಸ್. ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಬೆಂಡೆಕಾಯಿ ಹುರ್ಕೊಳ್ಳೋಕೆ ಈ ಥರ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಅಂಟಂಟು ಇರಲ್ಲ ಫ್ರೆಂಡ್ಸ್. ಅಂದರೆ ಹುರ್ಕೊಂಡಿದ್ದಾದ್ಮೇಲೆ ಬಾಣಲೆ ಜಾಸ್ತಿ ಗಲೀಜಾಗಿರ್ತೈತಲ್ಲ, ಆ ಥರ ಏನಿರಲ್ಲ, ಸ್ವಲ್ಪ ಅಂಟು ಅಂಟು ಕಮ್ಮಿ ಆಗಿರ್ತೈತೆ ಅಂದ್ಬಿಟ್ಟು ಈ ಥರ ಟಿಪ್ನ ಫಾಲೋ ಮಾಡ್ತೀನಿ. ಜಾಸ್ತಿ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಈ ಥರ ಎಲ್ಲ ಕಲರ್ ಚೇಂಜ್ ಆಗೋರು ಹುರ್ಕೊಂಡು ಸೈಡ್ಗೆ ಇಟ್ಕೊಂಡು, ಆಮೇಲೆ ಇನ್ನೊಂದು ನಾನ್ ಸ್ಟಿಕ್ ಥರ ಸ್ಟಿಕ್ ಬಾಣಲೆ ಇಟ್ಕೊಂಡು ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಮಾಮೂಲಿ ಹುಳಿ ಸಾರು ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಮಸಾಲೆ ರುಬ್ಬಿ ಮಾಡ್ತೀನಿ, ಈ ಥರ ರುಬ್ಬಿ ಮಾಡ್ತೀನಿ, ವೆರೈಟೀಸ್ ಆಫ್ ರೆಸಿಪೀಸ್ ಮಾಡ್ತೀನಿ ಫ್ರೆಂಡ್ಸ್. ಆದರೆ ಈಗ ಸದ್ಯಕ್ಕೆ ಮುದ್ದೆಗಿದೆ ಚೆನ್ನಾಗಿರೋದು ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಖಾರ ಇಲ್ಲ ಮನೇಲಿ ಸಾಂಬಾರು ಪುಡಿ, ಅದಕ್ಕೋಸ್ಕರ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ಕರಿಬೇವನ್ನು ಲಾಸ್ಟಲ್ಲಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಆಮೇಲೆ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸಹ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಮಕ್ಕಳಿಗೆ ಬೆಂಡೆಕಾಯಿ ತಿನ್ನೋಕೆ ಕೊಟ್ಟರೆ ಒಳ್ಳೆಯದು ಫ್ರೆಂಡ್ಸ್, ಚುರುಕಾಗ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ಮಕ್ಕಳಿಗೆ ಬೆಂಡೆಕಾಯಿ ಫ್ರೈ, ಸಾರು, ಗೊಜ್ಜು ಎಲ್ಲ ಮಾಡ್ಕೊಡ್ತಾ ಇರ್ರಿ. ಟೊಮೊಟೊ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಬೆಂಡೆಕಾಯಿ ಸಾರಿಗೆ ಟೊಮೊಟೊ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟೇ ಬೇರೆ ಇರ್ತೈತೆ. ಹುಣಸೆ ರಸ ಹಾಕ್ಕೊಂಡ್ರು ಟೊಮೊಟೊ ಕಮ್ಮಿ ಹಾಕ್ಕೋಬೋದು. ಆದರೆ ನಾನು ಹುಣಸೆ ರಸ ಹಾಕ್ದಿರ ಮಾಡ್ತಿರೋದು, ಅದಕ್ಕೆ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಬೇಗ ಸಾಫ್ಟ್ ಆಗ್ತಿದೆ ಅಂತ ಬೇಯಿಸ್ಕೊಂಡು ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡೆ. ಟೊಮೊಟೊ ಸಿಕ್ಕಿದ್ರೆ ಚೆನ್ನಾಗಿರಲ್ಲ, ಫುಲ್ಲು ಅದು ಮಸಿ ಬೇಕು ಆ ಥರ. ಆಮೇಲೆ ಹುರಿದಿರೋ ಬೆಂಡೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಿಲ್ಲ ಫ್ರೆಂಡ್ಸ್, ಒಂದು 10-15 ನಿಮಿಷದ ರೆಸಿಪಿ ಅಷ್ಟೇ ಇದು. ಪಟ್ ಅಂತ ಮಾಡಿಬಿಡ್ಬೋದು, ಅನ್ನಕ್ಕಾಗಲಿ ಮುದ್ದೆಗಾಗಲಿ. ನೀರು ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಂಡು ಸಾಂಬಾರು ಪುಡಿ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಕುದೀತಾ ಕುದೀತಾ ನೀರೆಲ್ಲ ಜಾಸ್ತಿ ಹೀರ್ಕೋತೈತೆ, ಅದಕ್ಕೆ ಒಂದು ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೋಬೇಕು. ಹಾಗಂತ ಜಾಸ್ತಿ ನೀರು ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ಸಾರು ಮಾಡೋದೇ ಒಂದು ವಿಧಾನ ಫ್ರೆಂಡ್ಸ್ ಇದರಲ್ಲಿ. ಆಮೇಲೆ ಏನೋ ಮಿಸ್ ಆಗೈತಲ್ಲ ಅಂದ್ಕೊಂಡೆ, ಉಪ್ಪು ಹಾಕೋದು ಮರ್ತ್ಬಿಟ್ಟಿದ್ದೆ. ಉಪ್ಪು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ಇದನ್ನು ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡ್ಕೊಳ್ಳೋದೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಬೆಂಡೆಕಾಯಿ ಸಾರು ಮುದ್ದೆ.
ನನ್ಗೆ ಮುದ್ದೆ ಬೇಡ.
ನೀನು ಇದೇ ತಿನ್ಬೇಕಿರೋ ಟಾಮ್.
ಹೆಂಗಪ್ಪ ಬೆಂಡೆಕಾಯಿ ಸಾರು ತಿನ್ನೋದು?
ಹೊಟ್ಟೆ ಹಸಿತೈತಾ?
ಇಲ್ಲ.
ಅನ್ನ ಕಲ್ಸಾಕ್ತೀನಿ ಇರು, ಸಾರು ತಣ್ಣಗಾಗಲಿ. ಫ್ರೆಂಡ್ಸ್, ಪಾನಿಪುರಿ ತಂದಿಲ್ಲ. ಕುರುಕ್ಮೇವು ಚಿಪ್ಸು, ಬಾಳೆಕಾಯಿ ಚಿಪ್ಸು ನನ್ನ ಫೇವ್ರೇಟು, ಹಸಿರು ಬಟಾಣಿ ನನ್ನ ಫೇವ್ರೇಟು, ಆಲೂಗಡ್ಡೆ ಚಿಪ್ಸು ನನ್ನ ಫೇವ್ರೇಟು ಫ್ರೆಂಡ್ಸ್. ಇತ್ತಂತೂ ಇನ್ನು ನಾಳೆ ತನಕ ತಿನ್ಬೋದು ನಾನು ಆರಾಮಾಗಿ ಓಡಾಡ್ಕೊಂಡು. ಚಿಪ್ಸ್ ಬೇಕಾ ನೆಂಚ್ಕೊಳಕ್ಕೆ?
ನೋಡ್ಕೊಡು.
ಆಲೂಗಡ್ಡೆ ಚಿಪ್ಸ್ ಎಲ್ಲ ಊಟಕ್ಕೂ ಮ್ಯಾಚ್ ಆಗ್ತೈತೆ ಫ್ರೆಂಡ್ಸ್, ಸಕ್ಕತ್ತಾಗಿರ್ತೈತೆ. ಈಗ ಚಿಪ್ಸ್ ತಂದಿಲ್ಲ ಅಂದರೆ ಹಪ್ಳನೇ ಮಾಡ್ತಾಯಿದ್ದೆ ಫ್ರೆಂಡ್ಸ್ ನಾನು. ಚಿಪ್ಸ್ ಬಂತಲ್ಲ, ಅದಕ್ಕೆ ಹಪ್ಳ ಕ್ಯಾನ್ಸಲ್ ಮಾಡಿದೆ.
ನನ್ಗೆ ಕೊಡ್ದಿರಾನೆ ತಿಂತಾ ಇರೋದ್ ನೋಡು.
ನಿಂಗೂ ಬೇಕಾ?
ಬೇಕು.
ಇಡಿ. ಅನ್ನ ಸಾರು ಬಿಟ್ಟು ಎಲ್ಲ ತಿನ್ನು.
ಚಿಪ್ಸ್ ಅಷ್ಟು ಟೇಸ್ಟ್ ಇಲ್ವಲ್ಲ ಅನ್ನ ಸಾರು.
ತಿಂತಾನೆ ಎಲ್ಲ ಚೆನ್ನಾಗಿ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ವಿಜಯ್ ಸಿಸ್ಟರ್, ಇದು ಚಿನ್ಮಯ ಚಿನ್ನಯ್ಯ ಗೊತ್ತಾಗ್ತಾ ಇಲ್ಲ ಸಿಸ್ಟರ್, ನೀವು ವಿಶ್ ಮಾಡಕ್ಕೆ ಹೇಳಿದ್ರಿ 26ಕ್ಕೆ. Happy anniversary.
Happy anniversary.
Chinmay hi.
Hi.
Nikhil 29ಕ್ಕೆ happy birthday.
Happy birthday.
Shilpa sister ಮತ್ತು ಅವ್ರ ಫ್ಯಾಮಿಲಿಗೆ hi.
Hi.
Abhishek hi.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.